ಏ ಕೇಳಿಸ್ ಇರು, ನಿಂದು ಹೇಳು, ನಾನು ಹೇಳ್ತೀನಿ. ನೀನು ನಮ್ಮವಳೆ, ನಮ್ಮ ಕುಟುಂಬದವರೇ ಅಲ್ವಾ? ಸೊ ಕ್ಷೇಮಾಭಿವೃದ್ಧಿ ಸಂಘ.
ಏನಮ್ಮ ನಿಮ್ಮ ಹೆಸರು? ಹಾ, ದ್ರಾಕ್ಷಾಯಣಿಯವರೇ ನಮಸ್ಕಾರ. ಹಾ, ನಾನಿಲ್ಲಿ ಕೆ ಆರ್ ಎಸ್ ಚೆಲುವಾಂಬ ಹಾಸ್ಪಿಟಲ್ ಬಂದಿದ್ದೀನಿ.
ಚಲೋ ಚಲೋ.
ಇಲ್ಲಿ ನಮ್ಮ ಗ್ರೂಪ್ ಡಿ ವರ್ಕರ್ಸ್ಗೆ ಸಂಬಳ ಆಗಿಲ್ಲ ಸರ್ಕಾರದಿಂದ. ಅಲ್ಲಮ್ಮ, ಸರ್ಕಾರದಿಂದ ಲೇಟ್ ಬಂದಿದ್ಯಾ ಅಥವಾ ಇವ್ರು ಹಾಕ್ತಾ ಇಲ್ವಾ ಅಂತ ನಾನು ಕೇಳ್ತೀನಿ. ತಿಂಗಳ ತಿಂಗಳ ಯಾರು ಸಬ್ಮಿಟ್ ಮಾಡೋದು?
ಒಟ್ಟಿಗೆ ಮೂರ್ ತಿಂಗಳು ಕೊಟ್ಟಿದ್ದಾರೆ ಅವರು, that agency ಅವರು. ಒಟ್ಟಿಗೆ ತಿಂಗಳ ತಿಂಗಳು ಕೊಡ್ಬೇಕಲ್ಲ ಮೇಡಮ್.
ನಮ್ಮ ದ್ರಾಕ್ಷಾಯಣಿ, ನಾನು ನಿಮ್ಗೆ ಒಂದ್ ಮಾತು ಹೇಳ್ತೀನಿ ಕೇಳಿ. ಏಜೆನ್ಸಿ ಅವರು ತಿಂಗಳ ತಿಂಗಳ ಸಂಬಳ ಮಾಡ್ಬೇಕು. ಮುಲಾಜಿಲ್ದೆ ಅವ್ರು ಮಾಡ್ಲಿಲ್ಲ ಅಂದ್ರೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ತೆಗ್ದಾಕ್ತಾರೆ. ಇವಾಗ ನಾನೊಂದ್ ಮಾತು ಹೇಳ್ತೀನಿ, ಇವಾಗ ನಮಗ್ ಸಂಬಳ ಕೊಟ್ಟಿಲ್ಲ ಅಂದ್ರೆ ನಾವು ತಿಂಗಳದ್ದು ಹೆಂಗ್ ಮನೆ ನಡೆಸೋದು? ಆಮೇಲೆ ಅವ್ರು ಅವ್ರು ಇರೋದು ಬಡವರು. ಹಾ, ಅವ್ರ ಸಂಬಳ ಇಕ್ಕಿರೋದು ಆಕ್ಚುಲಿ ಅವ್ರು ಹದ್ನಾಲ್ಕು ಸಾವಿರ ಕೊಡ್ಬೇಕು. ಕೊಡ್ತಾ ಇದಾರ ನೀವು ಚೆಕ್ ಮಾಡಿ. ಯಾಕಂದ್ರೆ ಸರ್ಕಾರದಿಂದ ಅವ್ರಿಗೆ ಹದಿನಾರು ಅಥವಾ ಹದಿನೆಂಟು ಸಾವಿರ ಕೊಡ್ತಿರ್ತಾರೆ. ನೀವು ಅದನ್ನ ಚೆಕ್ ಮಾಡಿ ಕರೆಕ್ಟ್ ಆಗಿ ಲೇಬರ್ ವೇಜಸ್ ಪ್ರಕಾರ ಕೊಡ್ಬೇಕು. ನಾನು ನಿಮ್ಗೆ ಕಮಿಷನ್ ಇಂದ ನಿಮ್ಗೊಂದು ಅಫಿಷಿಯಲ್ ಲೆಟರ್ ಹಾಕ್ತೀನಿ. ಆಮೇಲೆ ಎರಡನೇದು, ಮೂರ್ ಮೂರ್ ತಿಂಗಳು ಅವ್ರು ಇಟ್ಕೊಳ್ಳೋಂಗಿಲ್ಲ. ತಿಂಗಳ ತಿಂಗಳ ಅವ್ರಿಗೆ ಸಂಬಳ ಆಗ್ಬೇಕು. ಇವಾಗ ಇಮಿಡಿಯೇಟ್ಲಿ ಮಾಡ್ಬಿಟ್ಟು ಅದನ್ನ ಫಾಲೋ ಮಾಡಿ ನೀವು. ಹಾ, ನೀವು ನನಗೆ ರಿಪೋರ್ಟ್ ಮಾಡ್ಬೇಕು ಅದನ್ನ. Okay okay thank you.